ಇನ್ನು uttarakannada ಜಿಲ್ಲೆಯಲ್ಲಿ ಮಂಗನ ಕಾಯಿಲೆ ಮಾಯವಾಯಿತು ಎನ್ನುವಾಗಲೇ ಮುಂಡಗೋಡ ತಾಲೂಕಿನಲ್ಲಿ ಮಂಗನಬಾವು ಕಾಯಿಲೆ ವಕ್ಕರಿಸಿಕೊಂಡಿದ್ದು ಆತಂಕಕ್ಕೀಡು ಮಾಡಿದೆ. ಈ ವಿಚಾರವಾಗಿ honnavara ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಉಷಾ ಹಾಸಿಗಾರ್ ಅವರು ನೀಡಿದ ಉಪಯುಕ್ತ ಮಾಹಿತಿ ಇಲ್ಲಿದೆ ನೋಡಿ. ಮುಂಡಗೋಡದ ಬೃಂದಾವನ ವಸತಿ ಬಡಾವಣೆಯಲ್ಲಿನ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಮಂಗನಬಾವು ಕಾಯಿಲೆಯ ಅಬ್ಬರ ಜೋರಾಗಿದೆ. ಇಲ್ಲಿನ 6ರಿಂದ 10ನೇ ತರಗತಿ ಮಕ್ಕಳಲ್ಲಿ ಕಳೆದ 4-5 ದಿನಗಳಿಂದ ಶೀತ, ಜ್ವರ, ಕೆಮ್ಮು ಹಾಗೂ ಮುಖದ ಬಾವು ಕಾಣಿಸಿಕೊಂಡಿತ್ತು. ತಕ್ಷಣ ಮಕ್ಕಳನ್ನು ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನ ಕೊಡಿಸಲಾಗಿತ್ತು. ಆದರೆ ಕಳೆದ 2 ದಿನಗಳ ಹಿಂದೆ ಒಬ್ಬರಿಂದ ಒಬ್ಬರಿಗೆ ಹರಡಿ ಸೋಂಕಿತರ ಸಂಖ್ಯೆ ಏರಿಕೆಯಾಗಿದೆ. ಇದೀಗ ಮತ್ತಷ್ಟು ವಿದ್ಯಾರ್ಥಿಗಳಲ್ಲಿ ಸೋಂಕು ಕಾಣಿಸಿಕೊಂಡಿದ್ದು ಸೋಂಕಿತರ ಸಂಖ್ಯೆ 100ರ ಗಡಿ ದಾಟಿದೆ. ಸದ್ಯ ಸೋಂಕಿತ ವಿದ್ಯಾರ್ಥಿಗಳಿಗೆ ಚಿಕಿತ್ಸೆ ಕೊಡಿಸಿ ಮನೆಗೆ ಕಳುಹಿಸಲಾಗಿದೆ. ಆದರೆ ವಸತಿ ಶಾಲೆಯಲ್ಲಿ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದು ಇವರಿಗೆಲ್ಲ ಸೋಂಕಿನ ಆತಂಕ ಶುರುವಾಗಿದೆ. ಸೋಂಕಿನ ಲಕ್ಷಣಗಳು ಹೆಚ್ಚಾದ ಮಕ್ಕಳನ್ನು ಪಾಲಕರನ್ನು ಕರೆಯಿಸಿ ಅವರ ಜೊತೆಗೆ ಮನೆಗೆ ಕಳುಹಿಸಲಾಗಿದೆ. ಸ್ಥಳಕ್ಕೆ ತಾಲೂಕು ವೈದ್ಯಾಧಿಕಾರಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು ಸೋಂಕಿತರನ್ನ ಮುಂಡಗೋಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಇದೇ ವಿಚಾರವಾಗಿ ನುಡಿಸಿರಿ ವಾಹಿನಿ honnavara ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸಿಗಾರ್ ಅವರನ್ನ ಸಂಪರ್ಕಿಸಿ ಮಾಹಿತಿಯನ್ನ ಪಡೆಯಿತು. honnavara ತಾಲೂಕು ಸೇರಿದಂತೆ ಬೇರೆ ತಾಲೂಕಿನಲ್ಲಿ ಈ ಪ್ರಕರಣ ದಾಖಲಾಗಿದೆಯಾ? ಈ ಮಂಗನಬಾವು ಕಾಯಿಲೆ ಹೇಗೆ ಹರಡುತ್ತೆ? ಮಂಗನಬಾವು ರೋಗದ ಲಕ್ಷಣಗಳೇನು? ಪೋಷಕರ ಜವಾಬ್ದಾರಿ ಹೇಗಿರಬೇಕು ಅನ್ನೋ ಪ್ರಶ್ನೆಗಳಿಗೆ ಡಾಕ್ಟರ್ ಉಷಾ ಹಾಸಿಗಾರ್ ಅವರು ನುಡಿಸಿರಿ ವೀಕ್ಷಕರಿಗಾಗಿ ಉಪಯುಕ್ತವಾದ ಮಾಹಿತಿಯನ್ನ ನೀಡಿದರು.
ಎಲ್ರಿಗೂ ನಮಸ್ಕಾರ. ಮುಂಡಗೋಡು ತಾಲೂಕಿನ ಹಾಸ್ಟೆಲ್ ಒಂದರಲ್ಲಿ ಮಂಗನಬಾವು ವರದಿಯಾದ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ, honnavara ತಾಲೂಕಿನಲ್ಲಿ ಇದುವರೆಗೂ ವರದಿಯಾಗದೇ ಇದ್ದರೂ ಕೂಡ ಮುಂಬರುವ ದಿನಗಳಲ್ಲಿ ಬರುವ ಸಾಧ್ಯತೆ ಇರುವುದರಿಂದ ಜನರಿಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳುವ ಸಲುವಾಗಿ ಈ ರೋಗದ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಮಂಗನಬಾವು ಅಂತಂದರೆ ನಾವು ಇಂಗ್ಲೀಷ್ನಲ್ಲಿ ಮಮ್ಸ್ ಅಂತ ಹೇಳ್ತೇವೆ. ಇದು ಒಂದು ವೈರಸ್ನಿಂದ ಬರುವಂಥ ಕಾಯಿಲೆ, ಮಿಕ್ಸೋ ವೈರಸ್ ಅಂತ ಹೇಳುವಂಥ ವೈರಸ್ನಿಂದ ಬರುವಂಥ ಕಾಯಿಲೆ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಸಾಂಕ್ರಾಮಿಕ ಕಾಯಿಲೆ. ಹೆಚ್ಚಾಗಿ ಜನ ಹೆಚ್ಚಿನ ಸಾಂದ್ರತೆ ಎಲ್ಲಿರ್ತದೆಯೋ ಅಲ್ಲಿ ಒಬ್ಬರಿಂದ ಒಬ್ಬರಿಗೆ ಅದು ಹರಡ್ತದೆ. ಅಂದರೆ ಗಾಳಿಯಿಂದ ಅವರು ಕೆಮ್ಮಿದಾಗ, ಸೀನಿದಾಗ ಅಥವಾ ಒಬ್ಬರೊಬ್ಬರ ಎಂಜಲು ಅದೆಲ್ಲ ಟಚ್ ಆಗೋದ್ರಿಂದ ಅದರಿಂದನೂ ಆಗುವಂಥ ಸಾಧ್ಯತೆ ಇರ್ತದೆ. ಈ ಕಾಯಿಲೆ ಒಂದು ರೋಗಿಯಿಂದ ಇನ್ನೊಬ್ಬ ರೋಗಿಗೆ ಆ ವೈರಸ್ ಬಂದ 12ರಿಂದ 18 ದಿನದ ಒಳಗೆ ಯಾವಾಗಾದರೂ ಲಕ್ಷಣ ಕಾಣಿಸ್ಕೊಳ್ಬೋದು. ಲಕ್ಷಣಗಳು ಅಂತಂದರೆ ಜ್ವರ, ಮೈಕೈ ನೋವು, ಆಮೇಲೆ ಲಾಲಾರಸ ಗ್ರಂಥಿ ಊದ್ಕೊಳ್ಳೋದು, ಆಮೇಲೆ ಲಾಲಾರಸ ಗ್ರಂಥಿ ಅಂದರೆ ಕಿವಿಯ ಹಿಂಭಾಗದಲ್ಲಿ ಮತ್ತು ಜಾ ಕೆಳಗಿನ ದವಡೆಯಲ್ಲಿ ಇರ್ತದದು. ಆದ್ದರಿಂದ ಮುಖ ಊದ್ಕೊಳ್ಬೋದು ಅಥವಾ ಕುತ್ತಿಗೆ ಊದ್ಕೊಳ್ಬೋದು, ಮತ್ತು ಊಟ ಸೇರದೇ ಇರಬಹುದು, ಈ ರೀತಿಯ ಆಹಾರ ಸೇರದೇ ಇರ್ಬೋದು. ಈ ರೀತಿ ಲಕ್ಷಣಗಳು ಕಂಡುಬರ್ತದೆ.
ಇದಕ್ಕೆ ಯಾವುದೇ ಒಂದು ನಿರ್ದಿಷ್ಟ ಔಷಧ ಇಲ್ಲ. ನಾವು ರೋಗ ಲಕ್ಷಣಗಳಿಗನುಗುಣವಾಗಿ ಟ್ರೀಟ್ಮೆಂಟನ್ನು ಕೊಡ್ತೇವೆ. ಜ್ವರ ಇದ್ದರೆ ಜ್ವರ ಕಡಿಮೆ ಮಾಡಲಿಕ್ಕೆ, ಊತ ಕಡಿಮೆ ಆಗಲಿಕ್ಕೆ ಈ ಥರ ನಾವು ಔಷಧವನ್ನು ಕೊಡ್ತೇವೆ ಬಿಟ್ಟರೆ ಮತ್ತೆ ಅದಕ್ಕೆ ನಿಶ್ಚಿತವಾಗಿ ಯಾವುದೇ ಔಷಧ ಇಲ್ಲ. ಇದು ಹೆಚ್ಚಾಗಿ ಮಕ್ಕಳಲ್ಲಿ ಕಂಡುಬರುವಂಥ ಕಾಯಿಲೆ. 5ರಿಂದ 15 ವರ್ಷದ ಒಳಗಿನ ಮಕ್ಕಳಲ್ಲಿ ಕಂಡುಬರುತ್ತದೆ. ಆದರೆ ಎಲ್ಲ ವಯಸ್ಸಿನವರಲ್ಲಿಯೂ ಇದು ಕಂಡುಬರ್ಬೋದು. ಒಂದು ಸಲ ಕಾಯಿಲೆ ಬಂದ ಮೇಲೆ ಅದಕ್ಕೆ ಲೈಫ್ ಲಾಂಗ್ ಇಮ್ಯುನಿಟಿ ಬರ್ತದೆ, ಮತ್ತೆ ಬರುವುದಿಲ್ಲ. ಒಂದು ಸಲ ಬಂದ ಮೇಲೆ ಮತ್ತೆ ಬರುವುದಿಲ್ಲ. ಇದು ರೋಗ ಇದಕ್ಕೆ ವ್ಯಾಕ್ಸಿನ್ನು ಇದೆ. ಆದರೆ ನಾವು ರಾಷ್ಟ್ರ ಅದರಲ್ಲಿ ಮರಣ ಆಗುವಂಥದ್ದು ಸಫರಿಂಗ್ ಇರ್ತದೆ. ಒಬ್ಬರಿಂದ ಒಬ್ಬರಿಗೆ ಕಾಯಿಲೆ ಬರುವುದು ಜಾಸ್ತಿ ಇದೆ, ಆದರೆ ಇದರಲ್ಲಿ ಮರಣ ಅಂತ ಹೇಳುವುದು ಸಂಭವಿಸಿರುವುದಿಲ್ಲ. ಆದ್ದರಿಂದ ನಾವು ಇದನ್ನು ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮದಲ್ಲಿ ಇದಕ್ಕೆ ವ್ಯಾಕ್ಸಿನನ್ನು ಅಳವಡಿಸಿಲ್ಲ. ಆದರೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೊರಗಡೆಯಿಂದ ವ್ಯಾಕ್ಸಿನನ್ನು ತೆಗೆದುಕೊಳ್ಬೋದು. ವ್ಯಾಕ್ಸಿನ್ನು ಸಾಮಾನ್ಯವಾಗಿ ಮೊದಲ ಡೋಸು 12ರಿಂದ 15 ತಿಂಗಳ ಒಳಗೆ, ಆಮೇಲೆ ಇನ್ನೊಂದು ಡೋಸು 4ರಿಂದ 6 ವರ್ಷದ ಒಳಗೆ ತೆಗೆದುಕೊಳ್ಬಹುದಾಗಿದೆ. ಈಗ ನಾವು ಇದಕ್ಕೆ ಪ್ರಥಮವಾಗಿ ಶಾಲೆಗಳಲ್ಲಿ ಈ ಏಜಿನ ಮಕ್ಕಳಿರುವಲ್ಲಿ ಜ್ವರ ಏನಾದರೂ ಕಂಡು ಬಂದದ್ದಿದ್ದರೆ ಅವರನ್ನು ಕೂಡಲೇ ಸಪರೇಟ್ ಮಾಡುವಂಥದ್ದು. ಅವರನ್ನು ಸಪರೇಟ್ ಮಾಡಿಬಿಟ್ರೆ ಅವರಿಂದ ಬೇರೆ ಬೇರೆಗೆ ಹರಡುವುದು ನಾವು ಕಡಿಮೆ ಮಾಡಬಹುದಾಗಿದೆ. ಮತ್ತು ಅವರಿಗೆ ಇದಕ್ಕೆ ಲಕ್ಷಣಗಳಿಗನುಗುಣವಾಗಿ ಟ್ರೀಟ್ಮೆಂಟನ್ನು ಕೊಡಿಸುವುದು. ಹಾಗಂತ ಇದರಲ್ಲಿ ಒಂದು ಕಾಂಪ್ಲಿಕೇಶನ್ಸು ಕೆಲವು ಸಂದರ್ಭದಲ್ಲಿ ಆಗ್ಬೋದು. ಅಂದರೆ ಇದು ಕೇವಲ ಲಾಲಾರಸ ಗ್ರಂಥಿಗಷ್ಟೇ ಅಲ್ಲ, ಹಾರ್ಟು, ಮೆದುಳು ಮತ್ತು ಮೇದೋಜೀರಕ ಗ್ರಂಥಿ, ಆಮೇಲೆ ಗಂಡು ಮಕ್ಕಳಲ್ಲಿ ವೃಷಣ, ಹೆಣ್ಣು ಮಕ್ಕಳಲ್ಲಿ ಅಂಡಾಶಯಕ್ಕೂ ಕೂಡ ಇದು ಅಫೆಕ್ಟ್ ಆಗ್ಬೋದು. ಆದರೆ ಆ ಚಾನ್ಸಸ್ಸು ಬಹಳ ಅಂದರೆ ಬಹಳ ಕಡಿಮೆ ಇದೆ. ಮುಖ್ಯವಾಗಿ ಲಾಲಾರಸ ಗ್ರಂಥಿಗೆ ಇದು ಬರುವುದರಿಂದ ನಮಗೆ ಮುಖ ಎಲ್ಲ ಉದ್ಕೊಂಡು ಅದು ಲಕ್ಷಣ ಗೊತ್ತಾಗ್ತದೆ. ಆದರೆ 30% ಜನರಲ್ಲಿ ಅದು ಲಕ್ಷಣ ಇಲ್ಲದೇನೆ ಅವರಿಗೆ ಜ್ವರ ಬಂದಿದ್ದು ಗೊತ್ತಾಗೋದಿಲ್ಲ, ಯಾವುದೇ ನೋವು ಇರುವುದಿಲ್ಲ, ಹಾಗೆ ರೋಗ ಬಂದು ಹೋಗಿಬಿಡ್ತದೆ. ಇದಕ್ಕೆ ನಾವು ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂತ ಹೇಳ್ತೇವೆ. ಅಂದರೆ ಟ್ರೀಟ್ಮೆಂಟು ಕೊಡದೇ ಇದ್ದರೂ ಕೂಡ ಅದರಷ್ಟಕ್ಕದು ಕಡಿಮೆ ಆಗುವಂಥದ್ದು. ಆದರೆ ಸಿಮ್ಟಮ್ಸ್ ಇದ್ದಾಗ ನಾವು ಆ ಸಿಮ್ಟಮ್ಸನ್ನು ಕಡಿಮೆ ಮಾಡಲಿಕ್ಕೆ ಚಿಕಿತ್ಸೆಯನ್ನು ಕೊಡ್ತೇವೆ. ಹೀಗಾಗಿ ನಾನು ಜನರಲ್ಲಿ ವಿನಂತಿಸ್ಕೊಳ್ಳೋದೇನು ಅಂತಂದರೆ, ಈ ಥರ ಲಕ್ಷಣಗಳಿದ್ದರೆ ನೀವು ನಮ್ಮ ಇಲಾಖೆಗೆ ಮೊದಲು ತಿಳಿಸಿ, ಮತ್ತು ಏನು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು, ಅವರನ್ನು ಬೇರ್ಪಡಿಸಿರುವುದು ಎಲ್ಲ ಜನ ಸಮೂಹದಿಂದ ಅದನ್ನು ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಒಟ್ನಲ್ಲಿ uttarakannada ಜಿಲ್ಲೆಯಲ್ಲಿ ಮಂಗನ ಕಾಯಿಲೆ ಹಾವಳಿ ಮುಗಿಯಿತು ಎನ್ನುವಾಗಲೇ ಮಂಗನ ಬಾವು ಕಾಯಿಲೆ ವಕ್ಕರಿಸಿಕೊಂಡು ಜಿಲ್ಲೆಯ ಜನರ ಆತಂಕ ಹೆಚ್ಚಾಗುವಂತೆ ಮಾಡಿದೆ. ಹೀಗಾಗಿ ಈ ವಿಚಾರದಲ್ಲಿ ಪೋಷಕರು ತಮ್ಮ ಮಕ್ಕಳ ವಿಚಾರದಲ್ಲಿ ಆದಷ್ಟು ಎಚ್ಚರಿಕೆ ಮತ್ತು ಜಾಗೃತರಾಗಿರುವುದು ಒಳ್ಳೆಯದು. Nudisiri news desk, Honnavar. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.